ಜೈ ಶ್ರೀರಾಮ್. ಮುಖ್ಯವಾದ ಒಂದು ಕೆಲ್ಸಕ್ಕೆ ಬಂದಿದ್ವಿ. ಆ ಕೆಲಸ ಆಯ್ತು, ತುಂಬಾ ಖುಷಿ ಆಯ್ತು.
Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಇವತ್ತಿನ ವ್ಲಾಗ್ ತುಂಬ ವಿಶೇಷವಾಗಿದೆ. ನನ್ನ ಜೀವನದ ಎರಡು ದಿನ ಬಹುಮುಖ್ಯವಾಗಿರುವಂಥ ಹಾಗೆ ವಿಶೇಷವಾಗಿರುವಂಥ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಕೂಡ ಇದೆ. ಸೊ ಇವತ್ತಿನ ಈ ಸ್ಪೆಷಲ್ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕೆ ನನಗೆ ತುಂಬ ಖುಷಿ ಆಗ್ತಿದೆ.
ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ದಿನ ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಆಯ್ತು. ಪೂಜೆ ಮುಗಿಸ್ಕೊಂಡು ಹಂಗೆ ಸ್ವಲ್ಪ ಕುತ್ಕೊಂಡ್ವಿ. ಮುಖ್ಯವಾದ ಒಂದ್ ಕೆಲ್ಸಕ್ಕೆ ಬಂದಿದ್ವಿ. ಆ ಕೆಲಸ ಆಯ್ತು, ತುಂಬಾ ಖುಷಿ ಆಯ್ತು. ಆ ಇದು ರಂಗನಾಥ ಸ್ವಾಮಿ, ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ. ಇದನ್ನ ಪಶ್ಚಿಮ ವೆಂಕಟಾದ್ರಿ ಅಂತ ಕೂಡ ಕರೀತಾರೆ. ಯಾರು ತಿರುಪತಿಗೆ ಹೋಗಕ್ ಆಗಲ್ಲ ಅನ್ಸುತ್ತೆ ಅಂತವ್ರು ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಮ್ಮನೆ ದೇವರು ವೆಂಕಟೇಶ್ವರ, ಅಮ್ಮನ ಮನೆ ದೇವರು ರಂಗನಾಥ ಸ್ವಾಮಿ. ಸೊ ನನ್ಗೆ ಅಲ್ಲಿ ತಿರುಪತಿಗೆ ಹೋಗಕ್ಕಾಗಲ್ಲ ಅಂತ ಅನ್ನೋ ಟೈಮಲ್ಲಿ ಮಾತ್ರ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇವಾಗ ವಾಪಸ್ ಹೊರಡ್ತಾ ಇದೀವಿ. ಸೊ ಒಂದ್ ಮುಖ್ಯವಾದ ಕೆಲ್ಸದ ಮೇಲೆ ಬಂದಿದೆ ಅಂತ ಹೇಳ್ದೆ, ಅದನ್ನ ಏನಂತ ಅನ್ನೋದನ್ನ ನಾನು ಆಮೇಲೆ ನಿಮ್ಗೆ ತಿಳಿಸ್ತೇನೆ. ಓಕೆ.
ಪ್ರತಿ ಸತಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗಲೆಲ್ಲ ನಾನು ವೀಡಿಯೋ ಶೂಟ್ ಮಾಡಿ ಸಾಧ್ಯ ಆದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಮಗೆ ಒಳಗಡೆ ಶೂಟ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಆದರೆ ತುಂಬ ಪುರಾತನವಾದಂಥ ದೇವಸ್ಥಾನ, ನಿಜಕ್ಕೂ ಮನಸ್ಸಿಗೆ ತೃಪ್ತಿ ಆಗುತ್ತೆ, ನೆಮ್ಮದಿ ಅನಿಸುತ್ತೆ. ನಾನು ವೀಡಿಯೋ ಶೂಟ್ ಮಾಡಿ ಶೇರ್ ಮಾಡ್ಕೊಂಡ ನಂತರ ಎಷ್ಟೋ ಜನ ಹೋಗಿ ಬಂದು ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಕೂಡ ನೀವೆಲ್ಲರೂ ಹೇಳಿದ್ದೀರಾ. ನಿಮ್ಗೇನಾದ್ರು ಟೈಮ್ ಸಿಕ್ಕಿದಾಗ ಹೋಗಬೇಕು ಅನ್ಸಿದ್ರೆ ಖಂಡಿತ ಒಂದ್ಸತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಒಂದು ಸಣ್ಣ ಟ್ವಿಸ್ಟ್ ಮೂಲಕ ತುಂಬ ರುಚಿಯಾಗಿ ಆದಂಥ ಒಂದು ರೆಸಿಪಿ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮೊದಲನೇದಾಗಿ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕು. ಒಂದು ಈರುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಸ್ವಲ್ಪ ನೀರು, ಇದಿಷ್ಟನ್ನು ರುಬ್ಬಿ ಒಂದು ಬೌಲಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು, ಹಾಗೆ ಬ್ಲ್ಯಾಂಚ್ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ಸೊಪ್ಪು. ನೀವು ಒಂದೆರಡು ನಿಮಿಷ ಇದನ್ನು ನೀರಲ್ಲಿ ಬೇಯಿಸ್ಕೋಬೋದು ಅಥವಾ ಬಿಸಿನೀರು ಹಾಕಿಟ್ಟರು ಕೂಡ ಮೆತ್ತಗಾಗುತ್ತೆ. ಇದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಕೂಡ ಹಾಕಿಟ್ಟಿದ್ದೆ. ಸೊ ಇದೆಲ್ಲ ಸ್ವಲ್ಪ ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟಿದೆ, ನೆಂದ ಮೇಲೆ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಮೆತ್ತಗಾಗಿರುವಂಥ ಪಾಲಕ್ ಸೊಪ್ಪನ್ನು ಸ್ವಲ್ಪ ನೀರು ಜೊತೆಗೇ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಬಿಲ್ಲ, ಸ್ವಲ್ಪ ಅಲ್ಲಲ್ಲಿ ಬಾಯಿಗೆ ಸಿಗೋ ಹಾಗಿದೆ.
ಈ ರೀತಿ ಎರಡು ರೀತಿ ಪೇಸ್ಟ್ ಮಾಡ್ಕೊಂಡಾಗಿದೆ. ಇದು ನಾನು ಮಾಡ್ತಿರೋದು ಪಾಲಕ್ ಪನ್ನೀರ್, ಆದರೂ ಕೂಡ ಒಂದು ಸಣ್ಣ ಟ್ವಿಸ್ಟ್ ಇದೆ, ತುಂಬ ಚೆನ್ನಾಗಾಗುತ್ತೆ. ಆ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮಸಾಲೆ ಎಲ್ಲ ರುಬ್ಕೊಂಡ ನಂತರ ನೂರು ಗ್ರಾಮಷ್ಟು ಪನ್ನೀರನ್ನು ಕೂಡ ತೊಳೆದು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಮೊದಲು ಬಾಣಲಿ ಬಿಸಿಗೆ ಇಟ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಬಿಸಿ ಆಗ್ತಿದೆ ಅಂತ ಅಂದ ಕೂಡಲೇ ಪನ್ನೀರನ್ನು ಡೈರೆಕ್ಟಾಗಿ ಇದರಲ್ಲಿ ಹಾಕಿ ಸಣ್ಣ ಉರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಪನ್ನೀರ್ಗೆ ಆ ಉಪ್ಪು ಖಾರ ಇದೆಲ್ಲ ಹಿಡಿಯೋದ್ರ ಜೊತೆಗೆ ಒಂದು ಲೈಟಾಗಿ ಸ್ಟಿಫ್ನೆಸ್ ಬರುತ್ತಲ್ಲ ಪಾಲಕ್ ಪನ್ನೀರ್ ಮಾಡುವಾಗ, ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು, ಹಾಗೆ ಡೈರೆಕ್ಟಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು. ಈ ರೀತಿ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಇದಕ್ಕೆ ಹಿಡಿದಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ನಾನು ಇದನ್ನು ಎರಡು ಕಡೆಗೂ ತಿರುಗಿಸಿ ಬೇಯಿಸ ಬೇಯಿಸಿದ ನಂತರ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ಎಷ್ಟು ದೊಡ್ಡ ಸೈಜ್ ಬೇಕು ಅಂತ ನೋಡ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಒಳಗಡೆವರೆಗೂ ಏನು ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ನಾವು ಹೇಗೂ ಪಾಲಕ್ ಪನ್ನೀರ್ಗೆ ಕಟ್ ಮಾಡಿನೇ ಹಾಕ್ತೀವಿ. ಸೊ ಇವಾಗಲೇ ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಆ ಎಲ್ಲ ಒಂದೊಂದು ಸಣ್ಣ ಸಣ್ಣ ಪೀಸ್ಗಳಿಗೂ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು, ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತಲೇ ಅಂದ್ಕೊಳ್ಳಿ. ನಮ್ಗೆ ಎಷ್ಟು ಸಣ್ಣ ಬೇಕೋ ಎಷ್ಟು ದಪ್ಪ ಬೇಕೋ ಕಟ್ ಮಾಡ್ಕೊಂಡ ನಂತರ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಪನ್ನೀರ್ ಫ್ರೈ ಮಾಡಿ ತೆಕ್ಕೊಂಡ ನಂತರ ನಮ್ಗೆ ಎಷ್ಟು ಎಣ್ಣೆ ಉಳಿದಿರುತ್ತೋ ಅಷ್ಟರಲ್ಲೇ ಈ ಗ್ರೇವಿ ಮಾಡ್ಕೋಬೋದು. ಸಣ್ಣ ಕಟ್ ಮಾಡಿರುವಂಥ ಒಂದು ಈರುಳ್ಳಿ ಹಾಕಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಬ್ರೌನ್ ಆಗಬಾರ್ದು, ಲೈಟಾಗಿ ಕ್ರಂಚಿ ಆಗಿರೋ ಹಾಗೆಯೇ ಹುರ್ಕೋಬೇಕು. ಇದು ಒಂದು ನಿಮಿಷ ಹುರ್ಕೊಂಡ ನಂತರ ಹಸಿ ಮಸಾಲೆ ಹಾಕ್ತಾಯಿದ್ದೀನಿ. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ರುಬ್ಬಿಟ್ಕೊಂಡಿರೋದನ್ನು ಹಾಕಿದ್ದೀನಿ. ಇದರಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಸಣ್ಣ ಉರಿನಲ್ಲಿ ಕುದಿಸ್ಕೋಬೇಕು. ಇದು ಕುದಿಯುವಾಗಲೇ ಗ್ರೇವಿಗೆ ಬೇಕಾಗುವಷ್ಟು ಖಾರಕ್ಕೆ ಅಚ್ಕಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದು ಹೋಮ್ ಮೇಡ್ ಪೌಡರ್ ಆಗಿರೋದ್ರಿಂದ ನಾವು ಜೀರಿಗೆ ಪೌಡ್ರ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅಥವಾ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಘಮ ಇರುತ್ತೆ. ಸೊ ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿ ಉಪ್ಪು ಹಾಕಿ ಅದು ಕುದಿ ಬಂದ ನಂತರ ಪಾಲಕ್ ಪ್ಯೂರಿ ಹಾಕಿದ್ದೀನಿ. ಪಾಲಕ್ ಪ್ಯೂರಿ ಕೂಡ ತುಂಬ ತೆಳ್ಳಗೆ ಮಾಡ್ಕೋಬಾರದು, ಸ್ವಲ್ಪ ನೀರು ಹಾಕಿ ನಮಗೆ ಒಂದು ಸೆಮಿ ಕನ್ಸಿಸ್ಟೆನ್ಸಿ ಇರೋ ಹಾಗೆ ಈ ರೀತಿ ಚಪಾತಿಗೆ ಸರ್ವ್ ಮಾಡೋ ರೀತಿಯಲ್ಲಿ ಮಾಡ್ಕೋಬೋದು. ಪಾಲಕ್ ಪ್ಯೂರಿ ಹಾಕಿದ್ಮೇಲೆ ತುಂಬ ಹೊತ್ತು ಕುದ್ಸೋಕ್ಕೂ ಹೋಗಬಾರ್ದು. ಕುದಿಸೋದ್ರಿಂದ ಕಲರ್ ಕೂಡ ಚೇಂಜ್ ಆಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಒಂದೇ ಒಂದು ನಿಮಿಷ ಕುದಿಸ್ಕೊಂಡ ನಂತರ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಹಾಕೋಣ. ಇಷ್ಟೇ. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಅಥವಾ ಇವಾಗ ನೀವು ಬೇಕಿರೋ ಫ್ರೆಶ್ ಕ್ರೀಮ್ ಅಂದರೆ ಹಾಲಿನ ಕೆನೆ ಇರುತ್ತಲ್ಲ, ಅದೊಂದು ಎರಡು ಸ್ಪೂನ್ ಹಾಕೊಳ್ಳೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಇದನ್ನು ನಾನು ಚಪಾತಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಪಾಲಕ್ ಪನ್ನೀರ್ ನಿಮಗೆ ಪನ್ನೀರ್ ಇಲ್ಲ ಅಂತಂದರೆ ಇದೇ ಜಾಗದಲ್ಲಿ ಪನ್ನೀರ್ ಬದಲಾಗಿ ಆಲೂಗಡ್ಡೆ ಉಪಯೋಗಿಸ್ಕೊಂಡು ಆಲೂ ಪಾಲಕ್ ಥರ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೇಮ್ ನಾವು ಹೇಗೆ ಪನ್ನೀರನ್ನ ಫ್ರೈ ಮಾಡ್ಕೊಂಡ್ವಿ ಅದೇ ರೀತಿ ಆಲೂಗಡ್ಡೆನ ಸ್ವಲ್ಪ ಬೇಯಿಸ್ಬಿಟ್ಟು ನಂತರ ಸಣ್ಣದಾಗಿ ಕಟ್ ಮಾಡಿ ಈ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡಿ ಪಾಲಕ್ ಸೊಪ್ಪು ಏನು ಪ್ಯೂರಿನಲ್ಲಿ ಹಾಕಿ ಬೇಯಿಸ್ಕೊಂಡ್ರು ಕೂಡ ಅದು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಇದೇ ರೀತಿ ನೀವು ಟ್ರೈ ಮಾಡಿ ನೋಡಿ.
ಇವತ್ತು ಮಕರ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ದಿನನೇ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಇವತ್ತು ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದು ಇದೆಷ್ಟು ಮನಸ್ಸಿಗೆ ಖುಷಿ ಆಯಿತು ಅಂದರೆ, ಇವತ್ತು ಹಬ್ಬದ ದಿನ ಕೂಡ ತುಂಬ ಜನ ರಶ್ ಇದ್ರು. ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂದರೆ ಒಂದು ತಿರುಪತಿನಲ್ಲಿ ನಮ್ಗೆ ಹೆಂಗೆ ವೆಂಕಟೇಶ್ವರನ ನೋಡಿದಾಗ ಮನಸ್ಸಿಗೆ ತೃಪ್ತಿ ಆಗುತ್ತಲ್ಲ, ಅಷ್ಟೇ ತೃಪ್ತಿ ಆಗುತ್ತೆ. ನನಗೆ ಕಣ್ಣಿಗೆ ಕಟ್ಟಿದಂಥ ಒಂದು ದೃಶ್ಯ ಏನಂತಂದರೆ, ನಾವು ತುಂಬ ಚಿಕ್ಕವರಿಂದ ನಾವು ಬೆಳೀತಾ ಒಂದು ವಯಸ್ಸಿನಲ್ಲಿ ಜೊತೆಗೆ ಬೆಳೆಯೋ ರಂಗನಾಥ ಸ್ವಾಮಿ ಅಂತ ಇದೆ. ನನಗೆ ಅದು ದೇವರಿದೆ ಅಂತ ಅನ್ನೋದಕ್ಕೆ ಸತ್ಯ ನನಗೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ. ಒಂದೇನಂದ್ರೆ ಸಾಲಿಗ್ರಾಮ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನದ ಗರ್ಭಗುಡಿನಲ್ಲಿ ಸಾಲಿಗ್ರಾಮ ಇದೆ. ಅದಾದ ನಂತರ ರಂಗನಾಥ ಸ್ವಾಮಿ ದೇವಸ್ಥಾನದ ಅಂದ್ರೆ ಗರ್ಭಗುಡಿಯ ಹಿಂಭಾಗಕ್ಕೆ ಬೆಳೆಯೋ ರಂಗನಾಥ ಇದೆ. ಬೆಳೆಯೋ ರಂಗನಾಥ ಅಂದ್ರೆ ಹೇಗೆ ಅಂದ್ರೆ, ಸರ್ಪಗಳು, ಏಳು ಎಡೆ ಸರ್ಪಗಳು ಮಲಗಿರೋಂಥ ರಂಗನಾಥ ಸ್ವಾಮಿ ಆ ಸರ್ಪದ ಮೇಲೆ ಮಲಗಿರೋ ಹಾಗೆ ಕಾಣಿಸುತ್ತೆ. ಹಾಗೆ ಲಕ್ಷ್ಮಿ ಕಾಲು ಒತ್ತಾ ಇರೋ ಹಾಗೆ ಕಾಣಿಸುತ್ತೆ. ಮುಂಚೆ ನಾವು ತುಂಬ ಚಿಕ್ಕವರಿದ್ದಾಗ ಆ ದೇವಸ್ಥಾನದಲ್ಲಿ ಲೈಟ್ ಕೂಡ ಇರಲಿಲ್ಲ, ದೀಪದ ಬೆಳಕಲ್ಲಿ ಪೂಜೆ ಮಾಡ್ತಿದ್ರು. ಆ ದೀಪದ ಬೆಳಕಲ್ಲೇನೆ ತೋರಿಸ್ತಾ ಇದ್ರು. ತುಂಬಾ ಎಳೆ ಒಂದು ಇದು ಲೈನ್ ತರ ಕಾಣಿಸ್ತಿತ್ತು ಅಷ್ಟೇ. ಇಲ್ಲಿ ಸರ್ಪ ಇದೆ, ಇಲ್ಲಿ ಕಾಲಿದೆ, ಏನೋ ಇಲ್ಲಿ ಲಕ್ಷ್ಮಿ ಕೂತಿಯಾರೆ ಅಂತ ಒಂದು ರೆಡ್ ಲೈನ್ ತರ ಕಾಣಿಸ್ತಿತ್ತು ಅಷ್ಟೇ. ಅದನ್ನ ಪುರೋಹಿತರು ಪ್ರತಿ ಸತಿ ಯಾರೇ ಹೋದ್ರು ಅದನ್ನ ಎಕ್ಸ್ಪ್ಲೈನ್ ಮಾಡೋರು, ಅದ್ರ ಬಗ್ಗೆ ಸ್ಟೋರಿ ಹೇಳ್ತಾ ಇದ್ರು. ಹಿಂಗೆ ಬೆಳೆಯೋ ರಂಗನಾಥ ಸ್ವಾಮಿ, ಇಲ್ಲಿ ಹೆಚ್ಚಿನ ಶಕ್ತಿ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಇವಾಗ್ಲೂ ಕೂಡ ಅದೇ ದೇವಸ್ಥಾನ ಹಾಗೆ ಇದೆ. ಆದ್ರೆ ಅಲ್ಲಿ ಬೆಳೀತಾ ಇರುವಂತ ರಂಗನಾಥ ಸ್ವಾಮಿನ ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. ನನಗದು ರೋಮಾಂಚನ ಅನ್ಸುತ್ತೆ. ನಂಗೆ ನಿಜಕ್ಕೂ ಆ ದೇವ್ರು ಇದೆ ಅಂತ ಅನ್ನೋದಕ್ಕೆ ಅದು ಸತ್ಯ ಅಂತಂದ್ರೆ ಅಲ್ಲಿ ಹೋಗಿ ನೋಡ್ದಾಗ್ಲೇನೆ. ಹಾಗಾಗಿ ನಾನು ಏನೇ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಂದಾಗ್ಲೂ ನಾವು ಫಸ್ಟ್ ಹೋಗಿ ರಂಗನಾಥ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ರಂಗನಾಥ ಸ್ವಾಮಿ ಇವಾಗ ಬೆಳೆದಿರೋಂಥ ರೀತಿ ನೋಡಿದ್ರೆ ನಿಜಕ್ಕೂ ನಮ್ಗೆ ಆಶ್ಚರ್ಯ ಆಗುತ್ತೆ. ನಾವು ಅವಾಗ ಹುಡುಕ್ತಾ ಇದ್ವಿ, ಅಲ್ಲಿ ಕಾಲೆಲ್ಲಿ ಕಾಣಿಸುತ್ತೆ, ಮುಖ ಎಲ್ಲಿ ಕಾಣಿಸುತ್ತೆ, ದೇವ್ರು ಹೆಂಗ್ ಮಲ್ಕೊಂಡಿದ್ದಾರೆ, ಲಕ್ಷ್ಮಿ ಎಲ್ಲಿದೆ, ಅದು ಏನು ಹೆಡೆ ಎಲ್ಲಿದೆ, ಬಾಲ ಎಲ್ಲಿದೆ ಅಂತೆಲ್ಲ ಹುಡುಕ್ತಾ ಇದ್ವಿ. ಬಟ್ ಇವಾಗ ಆ ಪಾದಗಳಾಗ್ಲಿ, ಸರ್ಪ ಆಗ್ಲಿ, ರಂಗನಾಥ ಸ್ವಾಮಿ ಮಲ್ಕೊಂಡಿರೋದಾಗ್ಲಿ, ಲಕ್ಷ್ಮಿ ಕೂತ್ಕೊಂಡಿರೋದಾಗ್ಲಿ, ಕಾಲು ಒತ್ತಾ ಇರೋದೆಲ್ಲನೂ ನೀಟಾಗಿ ಒಂದು ಕಲ್ಲಲ್ಲಿ ಕೆತ್ತಿದ್ರೆ ಹೇಗಿರುತ್ತೋ ಹಾಗೆ ಕಾಣಿಸ್ತಾ ಇದೆ. ಇದೆಲ್ಲ ತಾನಾಗೆ ಉದ್ಭವ ಆಗ್ತಿರೋದು ಅಂತ ಹೇಳ್ತಾರೆ. ಆ, ಬೆಳೆಯೋ ರಂಗನಾಥ ಸ್ವಾಮಿ ಅಂತ ಹೇಳ್ತಾರೆ. ನಂಗೆ ಅಲ್ಲಿ ನೋಡಿದ್ಮೇಲೆ ನಿಜಕ್ಕೂ ಭಕ್ತಿ ತುಂಬಿ ಬರುತ್ತೆ. ಅಲ್ಲಿ ಪುರೋಹಿತರು ಕೂಡ ಸುಮಾರು ವರ್ಷದಿಂದ ನಾನು ನೋಡ್ತಿರೋಂಥ ಪುರೋಹಿತರು ಪ್ರತಿಯೊಬ್ಬರಿಗೂ ಬಂದವ್ರಿಗೆಲ್ರಿಗೂ ಆಶೀರ್ವಾದ ಮಾಡ್ತಾರೆ. ಎಷ್ಟೋ ಜನಕ್ಕೆ ಅವ್ರು ಮಾಡಿರುವಂಥ ಆಶೀರ್ವಾದ ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. ನಮಗೆ ಮನೆ ಕಟ್ಟಿ ಅಂತ ಹೇಳಿದ್ರು, ನಮಗೂ ಒಂದು ಒಳ್ಳೇದಾಯ್ತು. ಪ್ರಿಯಂಗೆ ಜಾಬ್ ಸಿಗುತ್ತೆ ಅಂತ ಹೇಳಿದ್ರು, ಅವ್ರು ಹೇಳಿದ ಸ್ವಲ್ಪ ದಿನಕ್ಕೇನೆ ಜಾಬ್ ಸಿಕ್ತು. ಸೊ ಇವತ್ತು ಕೂಡ ಒಂದು ಒಳ್ಳೆ ಕೆಲ್ಸಕ್ಕೋಸ್ಕರ ನಾವು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನನಗೆ ತುಂಬಾ ಚಿಕ್ಕವಳಿಂದನೂ ಒಂದು ಆಸೆ ಏನಂದ್ರೆ, ನಾನು ಕಷ್ಟಪಟ್ಟು ಕೆಲಸ ಮಾಡಬೇಕು, ಸ್ವಾವಲಂಬನೆಯಾಗಿ ಕೆಲಸ ಮಾಡಬೇಕು ಅಂತ ಅನ್ನೋದೇ ನನ್ನ ಉದ್ದೇಶ. ಆ, ಮುಂಚೆಯಿಂದನೂ ನನಗೆ ಏನಾದ್ರು ಮಾಡಬೇಕು ಏನಾದ್ರು ಮಾಡಬೇಕು ಅಂತ ಅನ್ನೋ ಒಂದು ಆಸಕ್ತಿ, ಒಂದು ತುಡಿತ ಇದ್ದೇ ಇರ್ತಿತ್ತು. ಸೊ ಏನು ಮಾಡಬೇಕು ಏನು ಮಾಡಬೇಕು ಅಂತಂದಾಗ ಮನೇಲಿರುವಂಥ ಒಬ್ಬ ಗೃಹಿಣಿ ಏನು ಮಾಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದಾಗ ನಾನು ಕೂಡ ಸಾಕಷ್ಟು ಪ್ರಯತ್ನಗಳು ಪಟ್ಟಿದ್ದೀನಿ. ಇದಕ್ಕೆ ಮುಂಚೆ ಕೂಡ ಟೀಚರ್ ಆಗಬೇಕು ಅಂತ ಅಂದ್ಕೊಂಡೆ. ಅದಾದ ನಂತರ ಏನು ಹೇಳ್ತಾರೆ, ಮನೇಲಿ ಮಕ್ಕಳು ಹಸ್ಬೆಂಡ್ ಎಲ್ಲ ಇದ್ದಾಗ ಮನೇಲೇ ನೋಡಿಕೊಂಡು, ಹಸ್ಬೆಂಡನ್ನ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು ಹೇಗೆ ನಾವು ಮನೇಲಿ ಇದ್ಕೊಂಡು ಏನು ಕೆಲಸ ಮಾಡಬೇಕು ಅಂತಂದಾಗ ಎಂಬ್ರಾಯ್ಡ್ರಿ ಕಲಿತೆ. ಆಮೇಲೆ ಸ್ಟಿಚಿಂಗ್ ಕಲಿಯೋಕ್ಕೆ ಹೋದೆ. ಅದು ತುಂಬ ನನಗೆ ಬ್ಯಾ ಏನೋ ಬ್ಯಾಕ್ ಪೇನ್ ಕಾರಣದಿಂದಾಗಿ ನನಗೆ ಒಂದು ಬ್ಲೌಸ್ ಹೊಲಿಯೋಕ್ಕೆ ಕಲಿತೆ. ಅದಾದಮೇಲೆ ಬ್ಯಾಕ್ ಪೇನಿಂದಾಗಿ ನಾನು ಸ್ಟಿಚಿಂಗ್ ಮಾಡೋಕ್ಕಾಗಲಿಲ್ಲ. ಹಾಗೆ ಎಂಬ್ರಾಯ್ಡ್ರಿ ಕೂಡ ಕಲಿತೆ, ಸುಮಾರು ಸ್ಟಿಚಸ್ ಕಲಿತೆ. ಅದು ಕೂಡ ಸೇಮ್ ಪ್ರಾಬ್ಲಮ್, ಲೋವರ್ ಬ್ಯಾಕ್ ಪೇನಿಂದಾಗಿ ತುಂಬ ಹೊತ್ತು ಕುತ್ಕೊಂಡು ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನನಗೆ ತುಂಬ ಇಂಟ್ರೆಸ್ಟ್ ಇದ್ದಿದ್ದು ಕುಕ್ಕಿಂಗಲ್ಲಿ. ಅದಾದಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ಅಂತ. ಯೂಟ್ಯೂಬ್ ಥ್ರೂ ನಾನು ನನ್ನ ರೆಸಿಪೀಸ್ನ ಶೇರ್ ಮಾಡ್ಬೋದು ಅಂತ ಅನ್ನೋ ಕಾರಣಕ್ಕೆ ನಾನೀಗ ಇನ್ಸ್ಟಾಗ್ರಾಮ್ ಆಗಲಿ, Suji's Lifestyle ಅಂತ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಗಲಿ, ಅಥವಾ ಅಮ್ಮನ ಅಡುಗೆ ಅಂತ ಅನ್ನೋ ಒಂದು ಕುಕಿಂಗ್ ಚಾನಲ್, ನಾನೀಗ ನನ್ನ ಕುಕಿಂಗ್ ಚಾನಲ್ ಹೆಸರು ಕೂಡ ಚೇಂಜ್ ಮಾಡಿದೆ. Life easy make it easy ಅಂತ ಇತ್ತು. ಅದು ಯಾಕೋ ನನಗೆ ಅದು ಹೆಸರು ನನಗೆ ಅಷ್ಟು ಇಷ್ಟನೇ ಆಗ್ತಿಲ್ಲ, ಮಕ್ಕಳು ಇಟ್ಟಿದ್ದಂಥ ಹೆಸರದು. ಆ ಹೆಸರನ್ನ ಕೂಡ ರೀಸೆಂಟಾಗಿ ನಾನು ಚೇಂಜ್ ಮಾಡಿ ಅಮ್ಮನ ಅಡುಗೆ ಅಂತ ಇಟ್ಟಿದ್ದೀನಿ. ಸೊ ನನಗೆ ಅಡುಗೆ ಮೇಲೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಅಂದಾಗ ನನ್ನ ಹಸ್ಬೆಂಡ್ ಕೂಡ ನಾನು ಹೇಳಿದೆ, ನಾನು ಕೇಟ್ರಿಂಗ್ ಸರ್ವಿಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ನೀವು ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಅವರು ಎಲ್ಲೋ ಒಂದು ಕಡೆ ಅಷ್ಟು ಇಂಟ್ರೆಸ್ಟ್ ನಂಗೆ ತೋರಿಸ್ಲಿಲ್ಲ, ಅಷ್ಟು ಸಪೋರ್ಟು ನಂಗೆ ಮಾಡಲಿಲ್ಲ. ಏನಂದ್ರೆ ಕೇಟ್ರಿಂಗ್ ಅಂದರೆ ಕುಕಿಂಗ್ ಮಾಡಿ ಕೊಡೋದು, ಒಂದಷ್ಟು ಜನಕ್ಕೆ ಕುಕಿಂಗ್ ಮಾಡಿ ಕೊಡೋದಿರ್ಬೋದು, ಅಥವಾ ಯಾರಾದರೂ ಮಕ್ಕಳು ಬೇರೆ ಊರಿಂದ ಬಂದು ಇಲ್ಲಿ ಓದುವಂಥವ್ರಿಗೆ ಫುಡ್ ಸರ್ವಿಸ್ ಮಾಡೋದಿರ್ಬೋದು, ಅದನ್ನೇನಾದ್ರು ಮಾಡ್ಬೇಕಂತ ಅನ್ನೋ ಒಂದು ತುಂಬ ಆಸೆ ಇತ್ತು. ಹಾಗೆ ಮೊಬೈಲ್ ಕ್ಯಾಂಟೀನ್ ಮಾಡ್ಬೇಕಂತ ತುಂಬ ಆಸೆ ಇತ್ತು. ಎಷ್ಟೋ ಆಸೆಗಳಿದ್ವು ಅದು, ಬಟ್ ಅದು ಯಾವುದಕ್ಕೂ ನನಗೆ ಸಪೋರ್ಟ್ ಸಿಕ್ಕಲಿಲ್ಲ. ಹಾಗಾಗಿ ನಾನು ಅದೆಲ್ಲನೂ ಡ್ರಾಪ್ ಔಟ್ ಮಾಡ್ತಾ ಬಂದೆ. ಸದ್ಯಕ್ಕೆ ಇವಾಗ ನಾನು ಈಗ ನಡೆಸ್ಕೊಂಡು ಹೋಗ್ತಾ ಇರೋದು ನನ್ನ ಯೂಟ್ಯೂಬ್ ಚಾನಲ್ ಇರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ಹಾಗೆ ನನ್ನ ಇನ್ನೊಂದು ಕುಕಿಂಗ್ ಚಾನಲ್ ಇರ್ಬೋದು. ಇದು ಮೂರು ನಾನು ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಮೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಇದೆ. ನೀವು ಎಲ್ಲರೂ ಪ್ರೀತಿಯಿಂದ ನನ್ನ ಕುಕಿಂಗ್ನ ಅಥವಾ ನನ್ನ ರೆಸಿಪೀಸ್ನ ಲೈಕ್ ಮಾಡ್ತಿದ್ದೀರಾ, ನನಗದಕ್ಕೆ ತುಂಬ ಖುಷಿ ಆಗುತ್ತೆ. ನನಗದಕ್ಕೆ ಬೆಲೆ ಕಟ್ಟಕ್ಕಾಗ್ದಲೇ ಇರೋಷ್ಟು ಪ್ರೀತಿ ಸಿಗ್ತಿದೆಯಲ್ಲ, ಅದಕ್ಕೆ ನಂಗೆ ಭಾಳ ಚಿರಋಣಿಯಾಗಿರ್ತೀನಿ ನಿಮ್ಮೆಲ್ಲರಿಗೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮಕ್ಕಳಿಗೆ ಏನಾದ್ರು ಹೊಸ ಹೊಸದಾಗಿ ನಾನು ರೆಸಿಪೀಸ್ ಟ್ರೈ ಮಾಡ್ತಾನೆ ಇರ್ತಿದ್ದೆ. ಹಾಗೆ ಪ್ರಿಯಾನು ಎಷ್ಟೋ ಸತಿ ಹೇಳ್ತಾ ಇದ್ಲು, ನಿಮಗೆ ಕುಕಿಂಗ್ ತುಂಬ ಚೆನ್ನಾಗಿ ಬರುತ್ತಮ್ಮ, ಯಾಕೆ ನೀವು ಒಂದು ಹೋಟೆಲ್ ಓಪನ್ ಮಾಡಿಬಿಡುವಾರ್ದು. ಆದರೆ ಮಕ್ಕಳ ಒಂದು ಏನು ಹೇಳ್ತಾರೆ ಸಪೋರ್ಟಿಂದಾಗಿ, ಅಥವಾ ನನಗೆಲ್ಲ ನನ್ನಲ್ಲಿ ಏನೋ ಒಂದು ಪೊಟೆನ್ಷಿಯಲ್ ಇದೆ, ನಾನು ಏನೋ ಒಂದು ಮಾಡಬಲ್ಲೆ ಅಂತ ಅನ್ನೋ ಒಂದು ಇಂಟ್ರೆಸ್ಟ್ ನನ್ನಲ್ಲೂ ಇದ್ದಿದ್ರಿಂದ, ಏನಾದ್ರು ಮಾಡಬೇಕು ಅಂತ ಅನ್ನೋ ತುಡಿತಾ ಇದ್ದಿದ್ರಿಂದ, ಯಾಕೆ ನಾನು ಒಂದು ನನ್ನದೇ ಒಂದು ಓನ್ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಈಗೊಂದು ಹೊಸ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದೀನಿ. ಜೈ ಶ್ರೀರಾಮ್. ನಿಮ್ಮೆಲ್ಲರಿಗೂ Suji's Lifestyle family ಕಡೆಯಿಂದ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನದ ಹಾರ್ದಿಕ ಶುಭಾಶಯಗಳು.
ವಿಡಿಯೋ ಎಂಡ್ ಮಾಡೋಕ್ಕೂ ಮುಂಚೆ ನಾನು ನಿಮಗೆ ಒಂದು ನನ್ನ ಒಂದು ಮುಖ್ಯವಾದಂಥ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ಸುಮಾರು ದಿನದಿಂದ ಇದು ಪ್ಲಾನ್ ಅಂತೂ ಇತ್ತು, ಆದರೆ ಒಂದು ಪ್ರಾಪರ್ ದಿನಕ್ಕೋಸ್ಕರ ನಾನು ಕೂಡ ಕಾಯ್ತಾ ಇದ್ದೆ. ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳೋದಿದ್ರೆ ನಾವೊಂದು ಹೊಸ ಬಿಸ್ನೆಸ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. By Suji organic and natural products ನಾನು ಇವಾಗಲೇ ನಾವು ರಿವೀಲ್ ಮಾಡ್ತಾ ಇದ್ದೀವಿ. ಮೊದಲನೇ ಪ್ರಾಡಕ್ಟ್ ಇದು ಮಿಲೆಟ್ಸ್ ಮಿಕ್ಸ್. ಸೊ ನಾವೆಲ್ಲ ಸುಮಾರು ವರ್ಷಗಳಿಂದ ಬಳಸ್ತಾ ಇರುವಂಥ ಒಂದು ಪೌಡರ್ ಇದು. ಹೇಳ್ಬೇಕಂದ್ರೆ ಒಂದು ಹೆಲ್ದಿ ಪೌಡರ್ ಅಥವಾ ಸುಮಾರು ವರ್ಷಗಳಿಂದ ನಮ್ಮ ಅಜ್ಜಿ ಮನೆಯಿಂದ ಮತ್ತು ಅಮ್ಮನ ಮನೆಯಿಂದ ನಾವೆಲ್ಲ ಬಳಸ್ಕೊಂಡ್ ಬಂದಿರುವಂಥದ್ದು, ಪ್ರಾಕ್ಟಿಕಲ್ ಆಗಿ ಇದ್ರ ಉಪಯೋಗ ಪಡ್ಕೋತಾ ಇರುವಂಥದ್ದು. ಸೊ ನಾನೀಗಾಗಲೇ ಮುಂಚೆ ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಮ್ಮನೇಲಿ ನಾವು ಹೇಗೆ ಮಿಲೆಟ್ ಮಿಕ್ಸ್ ಮಾಡ್ತಾ ಇದೀವಿ, ಡಯಾಬಿಟಿಸ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ, ಮಕ್ಕಳಿಗೆ ಎಲ್ಲರಿಗೂ ನಾವು ಇದರಿಂದ ಕೊಡ್ಬೋದು ಅಂತ ಹೇಳಿ. ಸೊ ಫಸ್ಟ್ ಆಗಿ ನಾನು ಸ್ಟಾರ್ಟ್ ಮಾಡಿರೋದು ಮಿಲೆಟ್ ಮಿಕ್ಸ್ ಇಂದಾನೇ. ಕಾರಣ ಯಾಕೆ ಅಂತಂದ್ರೆ ಸುಮಾರು ವರ್ಷಗಳಿಂದ ನಾವು ಉಪಯೋಗಿಸ್ತಿರೋದ್ರಿಂದ. ಆದರೆ ಇದೊಂದೇ ಅಲ್ಲ, ಇನ್ನೂ ಸಾಕಷ್ಟು ಪ್ಲಾನ್ಗಳಿದೆ. ನಮ್ಮನೇಲಿ ಮಾಡುವಂಥ ಮಸಾಲೆ ಪದಾರ್ಥಗಳಾಗಲಿ ಅಥವಾ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಯಾವುದೇ ಆದರೂ ಕೂಡ ನಿಮ್ ಯಾವುದೇ ಒಂದು ಬೇಡಿಕೆ ಇದ್ರೂ ನಾನು ಅದನ್ನ ನಿಮ್ಮನೆ ಬಾಗಿಲಿಗೆ ತಲುಪಿಸುವಂಥ ಮೂಲಕ ಈ ಬಿಸ್ನೆಸ್ನ ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಒಂದು ಆಸೆ ಇದೆ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಮಾತ್ರನೇ ನಾ ಇದು ಈ ಬಿಸ್ನೆಸ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಹಾಗೆ ಈ ಬಿಸ್ನೆಸ್ ಶುರು ಮಾಡೋದಕ್ಕೆ ಮುಖ್ಯವಾಗಿ ನನಗೆ ಕಾರಣ ಆಗಿದೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ಗೆ ಕೊಡ್ತಾ ಇದ್ದೆ. ಡಯಾಬಿಟಿಸ್ ಡಯಾಬಿಟಿಸ್ ಇರೋರಿಗೆ ಈಗ ಯಾರಿಗೂ ಗೊತ್ತು, ರಾಗಿ ಅಷ್ಟೇ ಅಲ್ಲದೆ ಮಿಲೆಟ್ಸ್ ಅಂದರೆ ಸಿರಿಧಾನ್ಯಗಳನ್ನ ಉಪಯೋಗಿಸ್ಕೊಂಡು ನಾವು ಅಡುಗೆಗಳಂತೂ ಮಾಡ್ಕೊಳಕ್ಕಾಗಲ್ಲ. ಈ ಥರ ಪೌಡರ್ ಒಂದು ಮಾಡಿಟ್ಕೊಂಡ್ರೆ ಎಲ್ಲ ರೀತಿಯಲ್ಲೂ ಉಪಯೋಗಿಸ್ಕೋಬೋದು. ನಾನು ಇದರಿಂದ ಮುದ್ದೆ ಮಾಡಿ ತೋರಿಸಿದ್ದೀನಿ, ದೋಸೆ ಮಾಡ್ಕೋಬೋದು, ಹಾಗೆ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು. ಸಣ್ಣ ಸಣ್ಣ ಮಕ್ಕಳಿಗೆ ಮಾಲ್ಟ್ ಪೌಡರ್ನ ಉಪಯೋಗಿಸ್ಕೊಂಡು ಸರಿ ಥರ ಮಾಡಿ ತಿನ್ನಿಸ್ಬೋದು. ಮಲ್ಟಿಪರ್ಪಸ್ ಥರ ಉಪಯೋಗಿಸ್ಕೊಳ್ಳುವಂಥ ಒಂದು ಪೌಡರ್ನ ನಾನು ಫಸ್ಟ್ ಇದನ್ನ ಏನೋ ಮುಂಚೆ ನಾನು ಇದನ್ನ ಬಿಡುಗಡೆ ಮಾಡಿದ್ದೀನಿ. ಮಾರ್ಕೆಟಲ್ಲಿ ನಿಮಗೆ ಸುಮಾರು ವೆರೈಟಿ ನಿಮಗೆ ರಾಗಿ ಮಾಲ್ಟ್ ಇರ್ಬೋದು, ಮಿಲೆಟ್ ಮಿಕ್ಸ್ ಇರ್ಬೋದು, ಸಿಗ್ಬೋದು. ಆದರೆ ಒಬ್ಬೊಬ್ಬರು ರೀತಿನಲ್ಲಿ ಒಂದೊಂದು ರೀತಿನಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ನ್ಯಾಚುರಲ್ ಪ್ರಾಡಕ್ಟ್ಸ್ನ ಉಪಯೋಗಿಸ್ಕೊಂಡು ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ನಿಮ್ಮ ಮನೆಗೆ ತಲುಪಿಸುವಂಥ ಪ್ರಯತ್ನ ಅಷ್ಟೇ. ಸೊ ಇದೇ ನಾನೀಗ ಮಾಡಿರುವಂಥ ಈ ಪ್ರಾಡಕ್ಟ್ ಹೆಸರು ಕೂಡ ನಾನು ಮಿಲೆಟ್ ಮಿಕ್ಸ್ ಅಂತಲೇ ಇಟ್ಟಿರೋದು ಕಾರಣ ನಾನು ಹೇಗೆ ಮಾಡಿದ್ದೀನಿ ಅಂತ ನಾಳೆ ವ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಇಪ್ಪತ್ತೆರಡು ವೆರೈಟಿ ಮಿಲೆಟ್ಸ್ನ ನಾವು ಅಂದರೆ ಮಿಲೆಟ್ಸ್ ಮತ್ತು ಸಿರಿಧಾನ್ಯಗಳ ಜೊತೆಗೆ ಡ್ರೈ ಫ್ರೂಟ್ಸ್ ಇರ್ಬೋದು, ಕಾಳುಗಳಿರ್ಬೋದು, ಇದೆಲ್ಲ ಹಾಕಿದ್ದೀನಿ. ಇದೆಲ್ಲ ಏನೇನಿದೆ ಅಂತ ಕೂಡ ನಾನು ಬ್ಯಾಕ್ ಸೈಡಲ್ಲಿ ಕೂಡ ಇಲ್ಲಿ ಹಾಕಿದೀವಿ. ಈ ಎಲ್ಲ ಪ್ಯಾಕೆಟ್ ಮಾಡೋದಾಗ್ಲಿ ಅಥವಾ ಇದ್ರ ಬಗ್ಗೆ ಡೀಟೇಲ್ ಆಗಿ ಏನೇನು ಅವ್ನು ಮಾಡಿದಾನೆ ಹರ್ಷಿತ್, ಅದೆಲ್ಲವೂ ಹರ್ಷಿತ್ಗೆ ಸೇರಬೇಕು. ಸೊ ಫಸ್ಟ್ ಒನ್ ಆಗಿ ನಾವು ಬಿಡುಗಡೆ ಮಾಡ್ತಿರೋದು ಮಿಲೆಟ್ ಮಿಕ್ಸ್. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಇದನ್ನು ಪರ್ಚೇಸ್ ಮಾಡಬೇಕು ಅಂದರೆ ಹೊರಗಡೆ ಸಿಗುವಂಥ ಬೆಲೆಗಿಂತ ತುಂಬ ಕಡಿಮೆ ಬೆಲೆಗೆ ನಾನು ಇದನ್ನು ನಿಮಗೆ ನಿಮಗೆ ತಲುಪಿಸ್ತಾ ಇದ್ದೀನಿ. ವಾಟ್ಸಪ್ ನಂಬರ್ ಕೂಡ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಸಪೋರ್ಟ್ ಬೇಕು. ಹಾಗೆ ವೆಬ್ಸೈಟ್ ಕೂಡ ನಾವಿನ್ನೂ ಕ್ರಿಯೇಟ್ ಮಾಡ್ತಿದ್ದೀವಿ, ಅದು ಯಾವಾಗ ಆಗುತ್ತೆ ಅದನ್ನು ನಾನು ನಿಮಗೆ ತಿಳಿಸ್ತೀನಿ.
ಸೊ ಈ ಖುಷಿ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ನಾನು ತುಂಬ ದಿನದಿಂದ ಅನ್ಕೊಂಡಿದ್ದೆ. ಮಿಲೆಟ್ ಮಿಕ್ಸ್ ಅಥವಾ ಸಿರಿಧಾನ್ಯದ ಪೌಡರ್ನ ಅಥವಾ ಒಂದು ಹೆಲ್ದಿ ಪೌಡರ್ ಅಥವಾ ಹೆಲ್ದಿ ಮಿಕ್ಸ್ನ ನಾನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ವಾಟ್ಸಪ್ ನಂಬರ್ ನಾನು ಸ್ಕ್ರೀನ್ ಮೇಲೂ ಹಾಕಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿದ್ದೀನಿ, ಹಾಗೆ ಇಲ್ಲಿ ಕೂಡ ನಾವು ನಂಬರ್ನ ಹಾಕಿರ್ತೀವಿ. ಸೊ ನೀವು ತರಿಸ್ಕೊಳ್ಳೋದಾದ್ರೆ ನನಗೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡ್ಬೋದು ಅಥವಾ ಹಾಯ್ ಮೆಸೇಜ್ ಕಳಿಸಿದ್ರು ಸಾಕು. ಇದೆಲ್ಲ ನಮಗಿನ್ನೂ ಪ್ರೋಸೆಸ್ ಇನ್ನೂ ನಡೀತಾ ಇದೆ. ವೆಬ್ಸೈಟ್ ಆಗಲಿ ಅಥವಾ ಆನ್ಲೈನ್ ಏನೋ ಡೆಲಿವರಿ ಆಗಲಿ, ಇದೆಲ್ಲನೂ ಪ್ರೋಸೆಸ್ ನಡೀತಾ ಇದೆ. ನೀವೆಲ್ಲರ ಸಪೋರ್ಟ್ ಇದ್ರೆ ಮಾತ್ರ ನಾನು ಇದನ್ನ ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆನ್ಲೈನ್ ಪೇಮೆಂಟ್ ಇದೆ, ಹಾಗೆ ಡೋರ್ ಸ್ಟೆಪ್ ಡೆಲಿವರಿ ಕೂಡ ಇರುತ್ತೆ. ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ಫಸ್ಟ್ ಹಂಡ್ರೆಡ್ ಪೀಪಲ್ ಯಾರೆಲ್ಲ ನೀವು ಆರ್ಡರ್ ಮಾಡ್ತಾ ಇದ್ದೀರಾ ಅವರಿಗೆ ತುಂಬಾ ಕಡಿಮೆ ಪ್ರೈಸ್ಗೆ ಹಾಗೆ ಡಿಸ್ಕೌಂಟ್ ಜೊತೆಗೆ ನಿಮ್ಮ ಮನೆ ಬಾಗಿಲಿಗೆ ಇದನ್ನ ತಲುಪಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಇವಾಗಲೇ ಆರ್ಡರ್ ಮಾಡಿ, ಹಾಗೆ <laughs> ನನ್ನ ಈ ಸಣ್ಣ ಬಿಸ್ನೆಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ನೀಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೈ ಸುಜಿ ಅಂತ ಇಟ್ಟಿರೋ ಕಾರಣ ಏನಂದ್ರೆ, ನಿಮ್ಗೆಲ್ಲರೂ ಹೊರಗಡೆ ಹೆಸರು ಗೊತ್ತಾಗಿಲ್ಲ, ನೆನಪಾಗಿಲ್ಲ ಅಂತಂದ್ರು ಸುಜಿ ಅಂತ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ, ಅಥವಾ ನನ್ನ ಚಾನಲ್ ಹೆಸರು ಗೊತ್ತಿರುತ್ತೆ Suji's Lifestyle ಅಂತ. ಹಾಗಾಗಿ ಅದು ರಿಲೇಟೆಡ್ ಆಗಿರ್ಲಿ ಅಂತ ಅನ್ನೋಕ್ಕೋಸ್ಕರ ನಾವು ಬೈ ಸುಜಿ ಅಂತ ಇಟ್ಟಿದ್ದೀವಿ. ಈ ಪ್ರಾಡಕ್ಟ್ನ ನೀವು ತರಿಸ್ಕೊಳ್ಳಿ, ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಖಂಡಿತ ನೀವು ಮತ್ತೆ ಇನ್ನೊಂದ್ಸತಿ ಆರ್ಡರ್ ಮಾಡಿ ತರಿಸ್ಕೋತೀರಾ. ನನಗೆ ಇಂಟ್ರೆಸ್ಟ್ ಬರೋದಕ್ಕೆ ಕಾರಣನೇ ನೀವು. ಸುಮಾರು ಜನ ನನ್ನ ಕುಕಿಂಗ್ ಇಂಟ್ರೆಸ್ಟ್ ಇದೆ ಅಂದರೆ ಕುಕಿಂಗ್ ಇಷ್ಟಪಡುವಂಥವ್ರು ಸುಮಾರು ಜನ ನನಗೆ ಅಡುಗೆ ಬರಲ್ಲ, ನಿಮ್ಮ ಮೂಲಕ ನಾನು ಅಡುಗೆ ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರಿ. ಎಷ್ಟೋ ಜನ ರೆಸಿಪೀಸ್ನ ನೀವು ಮಾಡಿ ಟ್ರೈ ಮಾಡೋದ್ರಿಂದ ನನಗೆ ಹೇಳ್ತಾ ಇದ್ರಿ ತುಂಬ ಚೆನ್ನಾಗಿ ಬಂತು ಅಂತ. ಹಾಗೆ ಸಜೆಷನ್ಸ್ ಕೂಡ ಕೊಟ್ಟಿದ್ರು, ನೀವು ಯಾಕೆ ಕುಕಿಂಗ್ ಕ್ಲಾಸ್ ಮಾಡಬಾರ್ದು ಅಂತ. ಇದೆಲ್ಲ ನನಗೆ ಮೋಟಿವೇಟ್ ಮಾಡ್ತು ಈ ಥರದ ಒಂದು ಬಿಸ್ನೆಸ್ ಮಾಡಲಿಕ್ಕೆ. ನಿಮಗೆ ಗೊತ್ತು, ನಾನು ಪ್ರತಿದಿನ ಅಡುಗೆ ಮಾಡುವಾಗ ನಾನು ಏನೇನೆಲ್ಲ ಮಸಾಲೆ ಪದಾರ್ಥಗಳನ್ನ ಮಾಡ್ತಾ ಇದ್ದೀನಿ, ಹಾಗೆ ಅದನ್ನೇ ಉಪಯೋಗಿಸ್ಕೊಂಡು ಅಡುಗೆ ಮಾಡ್ತಿರ್ತೀನಿ ಅಂತ. ವೀಕ್ಲಿ ಒನ್ಸ್ ನಾವು ಮನೆಗೆ ಬೇಕಾಗಿರುವಂಥ ಮಸಾಲೆ ಪದಾರ್ಥಗಳನ್ನ ಮಾಡ್ತೀವಿ. ಸೊ ಆ ಥರ ನಿಮಗೂ ಏನಾದ್ರು ಮಸಾಲೆ ಪದಾರ್ಥಗಳು ಬೇಕು ಅಂದ್ರೂ ಕೂಡ ನಾನು ಮುಂದೆ ಬರುವಂಥ ದಿನಗಳಲ್ಲಿ ಮಸಾಲೆ ಪದಾರ್ಥ ಕೂಡ ನಿಮ್ಮ ಮನೆಗೆ ತಲುಪಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಬಿಸ್ನೆಸ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಸಿಗ್ತಾ ಇದೆ ಅಂತ ಅನ್ಕೋತೀನಿ. ಸುಮಾರು ಜನ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ಅದೇ ಥರ ನನ್ನ ಈ ಬಿಸ್ನೆಸ್ಗೂ ಕೂಡ ನಿಮ್ಮೆಲ್ಲರಿಂದ ಅಷ್ಟೇ ಸಪೋರ್ಟ್ ಸಿಗ್ಲಿ ಅಂತ ಬೇಡ್ಕೋತಾ ಇವತ್ತಿನ ಈ ಬ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗ್ ಜೊತೆಗೆ. ಹೋಗ್ಬರ್ಲಾ?